ನಮಸ್ತೆ ವೀಕ್ಷಕರೇ, ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿನುತಾ ಪರಮೇಶ್. ವೀಕ್ಷಕರೇ, ಈ ದಿನದ ವಿಶೇಷತೆ ಜೊತೆಗೆ ನೀವು ಕಳಿಸಿರುವ ಸಂದೇಶಗಳು ಹಾಗೂ ಹನ್ನೆರಡು ರಾಶಿಗಳ ಫಲಾಫಲಗಳ ಬಗ್ಗೆ ಗಮನ ಹರಿಸ್ತಾ ಹೋಗೋಣ. ಮೊದಲಿಗೆ ಕಾರ್ಯಕ್ರಮಕ್ಕೆ ಪ್ರಾಜ್ಞರಾದ ಶ್ರೀ ಶ್ರೀಕಂಠ ಶಾಸ್ತ್ರಿಗಳನ್ನ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವೈಭುಶ್ಚಾನೇಕಧಾ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ವಿಶೇಷತೆಯನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಶರದೃತು ಕಾರ್ತೀಕ ಮಾಸ ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಭಾನುವಾರವಾಗಿರ್ತಕ್ಕಂಥದ್ದು, ದ್ವಾದಶಿ ತಿಥಿ, ಹಸ್ತ ನಕ್ಷತ್ರ. ಈ ದಿವಸ ನೋಡಿ, ಈ ದಿವಸ ತುಂಬ ಶುಭ ಕಾಲ ಅಂತ ಹೇಳಬಹುದು. ಯಾಕೆಂದರೆ ಆದಿತ್ಯವಾರ ಹಸ್ತ ನಕ್ಷತ್ರ ಬೇರೆ ಸೇರಿದೆ. ಆದಿತ್ಯ ಹಸ್ತೋ ಗುರುಪುಷ್ಯ ಯೋಗೋ ಬುಧಾನುರಾಧ ಶನಿರೋಹಿಣಿ ಚ. ಆದಿತ್ಯ ಹಸ್ತ, ಭಾನುವಾರದಲ್ಲಿ ಹಸ್ತ ನಕ್ಷತ್ರ ಸೇರಿದರೆ ಅದನ್ನು ಅಮೃತ ಸಿದ್ಧಿಯೋಗ ಅಂತ ಹೇಳ್ತಾರೆ. ನಿನ್ನೆ ನಾನು ಹೇಳ್ತಾ ಇದ್ನಲ್ಲ, ಅಮೃತ ಸಿದ್ಧಿಯೋಗ ಇದ್ದರೆ ಯಾವುದಾದ್ರೂ ಒಂದು ಕಾರ್ಯಗಳನ್ನು ಪ್ರಾರಂಭ ಮಾಡುವಲ್ಲಿ ತುಂಬ ಯಶಸ್ಸನ್ನು ಕೊಡುತ್ತೆ. ಅದು ಅಮೃತ ಸಿದ್ಧಿಯೋಗ ಅಂತ, ಅಮೃತವನ್ನೇ ಉಂಟು ಮಾಡುತ್ತೆ. ಅಮೃತ ಅಂದರೆ ಅದಕ್ಕೆ ಸಾವಿಲ್ಲ ಅಂತ. ನಾವು ಯಾವ ಕೆಲಸ ಶುರು ಮಾಡಿದ್ರೆ ಅದಕ್ಕೆ ಅಂತ್ಯ ಇಲ್ಲ. ಆ ರೀತಿಯಲ್ಲಿ ಬೆಳವಣಿಗೆಯನ್ನು ಕಾಣಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ಸೂಚಿಸ್ತಕ್ಕಂಥದ್ದು. ಹೀಗಾಗಿ ತುಂಬ ಪ್ರಶಸ್ತವಾಗಿದೆ ಈ ದಿವಸ. ಹಸ್ತ ನಕ್ಷತ್ರ, ಹಸ್ತಾ ಪ್ರಶಸ್ತ ಸ್ಮೃತಾ ಅಂತ ಅಲ್ಲಿ ಏನು ಮುಹೂರ್ತ ಮಾಧವಿಯಲ್ಲಿ ಅದರ ವಿವರಣೆ ಬರುತ್ತೆ. ಇಂತಿಂತಹ ಕೆಲಸಗಳಿಗೆಲ್ಲ ಹಸ್ತ ನಕ್ಷತ್ರ ತುಂಬ ಪ್ರಶಸ್ತವಾದದ್ದು ಅಂತ ಹೇಳ್ತಾರೆ. ಅಂತೂ ಆ ರೀತಿಯಲ್ಲಿ ಈ ದಿವಸ ಒಂದು ವಿಶಿಷ್ಟವಾದ ನಕ್ಷತ್ರ, ದಿವಸವು ಭಾನುವಾರ ರವಿವಾರ ತುಂಬ ಪ್ರಶಸ್ತವಾದಂಥದ್ದು. ಅದನ್ನು ಗಮನಿಸ್ತೀವಿ. ಈ ದಿವಸ ಕಾರ್ಯಗಳನ್ನು ಮಾಡಬೇಕು. ಪಕ್ಷದ ಬಲ ಇಲ್ಲ, ಚಂದ್ರ ಕ್ಷೀಣನಾಗ್ತಾ ಇದ್ದಾನೆ. ಆದರೆ ಏನೋ ಆರೋಗ್ಯ ದೃಷ್ಟಿಯಿಂದಲೋ ಮತ್ತೊಂದು ಈ ಥರದ್ದು ಸಣ್ಣ ಪುಟ್ಟ ಕೆಲಸ ಮಾಡಲಿಕ್ಕಂತೂ ಏನೂ ತೊಂದರೆ ಇಲ್ಲ, ತೊಂದರೆ ಇಲ್ಲ. ಆ ರೀತಿಯಲ್ಲಿ ಚೆನ್ನಾಗಿದೆ. ಮತ್ತು ಈ ದಿವಸ ಸೂರ್ಯನಿಗೆ, ಆದಿತ್ಯನಿಗೆ ಈ ಅಮೃತ ಸಿದ್ಧಿಯೋಗದ ದಿವಸವೇ ಅವನೂ ಒಂದು ಬಲ ಬರ್ತಾ ಇದೆ. ಎಷ್ಟು ದಿವಸ ನೀಚನಾಗಿದ್ನಲ್ಲ, ಸೂರ್ಯ ನೀಚನಾಗಿದ್ದರೆ ನಾವು ಈ ದಿವಸ ಇಷ್ಟು ಕಾಲ ಏನೆಲ್ಲ ಅನುಭವಿಸಿದ್ವಲ್ಲ, ಸೂರ್ಯ ಇಲ್ಲ ಅಂತಂದರೆ ನಿಮಗೆ ಸಹಜವಾಗಿ ಗೊತ್ತು, ಮನೆಗಳಲ್ಲಂತೂ ಸೂರ್ಯ ಕಾಣದೇ ಇದ್ದರೆ ಯಾವ ರೀತಿಯ ಪರಿಸ್ಥಿತಿ ಎಲ್ಲರಿಗೂ ಅನುಭವಕ್ಕೆ ಬಂದಿರುತ್ತಿದು. ಬಟ್ಟೆ ಒಣಗಿ ಹಾಕೋದ್ರಿಂದ ಹಿಡಿದು ಆರೋಗ್ಯದವರೆಗೆ ಎಲ್ಲ ಕಡೆಗಳಿಗೂ ಸೂರ್ಯ ಬೇಕು. ಸೂರ್ಯನಿಲ್ಲದೆ ಇದ್ದರೆ ಲವಲವಿಕೆ ಅನ್ನೋದೇ ಇರೋಲ್ಲ. ಆ ರೀತಿಯಲ್ಲಿ ಇಷ್ಟು ಕಾಲ ಅವನು ವಸ್ತುತಃ ನೀಚ ಸ್ಥಾನದಲ್ಲಿದ್ದ. ಅಲ್ಲಿ ನೀಚ ಸ್ಥಾನದಲ್ಲಿ ಸಂ ಬಲವರ್ಜಿತಸ್ಯ ರಿಕ್ತ ಅಂತ ಹೇಳುತ್ತೆ.
ಬಲವ ಕಳ್ಕೊಂಡಾಗ ಗ್ರಹಗಳಿಗೆ ಎಲ್ಲಿಯ ಬಲ? ಫಲವೂ ಇಲ್ಲ, ಬಲವೂ ಇಲ್ಲ. ಹಾಗಾಗ್ಬಿಡುತ್ತೆ. ತನ್ಮೂಲಕ ನಮಗೆಲ್ಲ ಒಂದು ಮಂಕನ್ನು ಕವಿದು ಬಿಟ್ಟು ಕವಿಸಿದ್ದ ಸೂರ್ಯ ಮೋಡದಿಂದಲೂ ತನ್ನ ನೀಚಸ್ಥಾನ ಸ್ಥಿತಿಯಿಂದಲೂ ಈಗ ಅವನಿಗೆ ಒಂದು ಬಲ ಬರ್ತಾ ಇದೆ. ಇಷ್ಟು ದಿವಸ ನೀಚನಾಗಿದ್ದಂತಹ ಸೂರ್ಯ ಸಂಕ್ರಮಣ ಆಗ್ತಾ ಇದ್ದಾನೆ, ಅದು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಶಾಸ್ತ್ರದಲ್ಲಿ ಒಂದು ಮಾತಿದೆ, ಐದು ಕಡೆಗಳಲ್ಲಿ ಒಂದು ಗ್ರಹಕ್ಕೆ ಬಲ ಉಂಟಾಗುತ್ತೆ ಅಂತ. ಯಾವುದೇ ಗ್ರಹ ಆಗಬಹುದು, ಆ ಗ್ರಹ ಈ ಐದು ಸ್ಥಾನಗಳಲ್ಲಿದ್ದರೆ ಆ ಗ್ರಹಕ್ಕೊಂದು ಬಲ, ಹಾಗಿದ್ದರೆ ಜಾತಕದಲ್ಲಿ ಆ ವ್ಯಕ್ತಿಗೂ ಒಂದು ಬಲ ಬಂದ್ಬಿಡುತ್ತೆ. ಅಂಥ ಐದು ಜಾಗ ಯಾವುದಪ್ಪ ಅಂದರೆ ಸೋಚ್ಛ ಸುಹೃತ್ ಸ್ವತ್ರಿಕೋಣ ನವಾಂಶೈ ಸ್ಥಾನಬಲಂ ಸ್ವಗೃಹೋಪಗತೈಶ್ಚ ಅಂತ ವರಾಹಮಿರು ವಿವರಿಸ್ತಾರೆ. ಎಲ್ಲೆಲ್ಲಿ ಏನಿದರ ಅರ್ಥ ಅಂತಂದರೆ, ಸ್ವಚ್ಛ ತನ್ನ ಉಚ್ಚ ಸ್ಥಾನದಲ್ಲಿ ಒಂದನೆಯದು, ಸಹೃತ್ ಸುಹೃತ್ ಅಂತ ಅಂದರೆ ತನ್ನ ಆಪ್ತ ಸ್ನೇಹಿತನ ಮನೆಯಲ್ಲಿ. ಉದಾಹರಣೆ ಈಗ ರವಿಯನ್ನು ಇಟ್ಟುಕೊಂಡು ಹೇಳೋಣ. ಸೂರ್ಯಗ್ರಹ ಎಷ್ಟು ದಿವಸ ನೀಚನಾಗಿದ್ದ, ದುರ್ಬಲನಾಗಿದ್ದ, ಈಗ ಉಚ್ಚಸ್ಥಾನಕ್ಕೇನು ಹೋಗ್ತಾ ಇಲ್ಲ, ಆದರೆ ಸುಹೃತ್ ಮಿತ್ರನ ಮನೆಗೆ ಬರ್ತಾ ಇದ್ದಾನೆ. ಅದೂ ಕೂಡ ನಾನಾಗಲೇ ಹೇಳಿದ್ನಲ್ಲ ಐದು ವಿಶೇಷವಾದ ಸ್ಥಾನಗಳು ಅಂತ. ಐದು ಯಾವ್ಯಾವುದು ಅಂದರೆ ಸೋ ಉಚ್ಚಸ್ಥಾನ, ಸುಹೃತ್ ಮಿತ್ರಸ್ಥಾನ, ಸ್ವತ್ರಿಕೋಣ ತನ್ನ ಮೂಲ ತ್ರಿಕೋಣ ಸ್ಥಾನ, ಸ್ಥಾನ ಸ್ವಚ್ಛ ಸ್ವ ಸುಹೃತ್ ಸ್ವತ್ರಿಕೋಣ ನವಾಂಶೈಹಿ ತನ್ನ ನವಾಂಶ ಹಾಗೂ ತನ್ನ ಕ್ಷೇತ್ರ. ಈ ಐದು ಕ್ಷೇತ್ರಗಳಲ್ಲಿ ಗ್ರಹಗಳಿಗೆ ವಿಶಿಷ್ಟವಾದ ಬಲ ಇರುತ್ತೆ ಅಂತ. ಅದರಲ್ಲಿ ಸೂರ್ಯನಿಗ ಸುಹೃತ್ ಕ್ಷೇತ್ರ, ಮಿತ್ರ ಕ್ಷೇತ್ರ, ತುಂಬ ಕ್ಲೋಸ್ ಫ್ರೆಂಡ್ ಮನೆಯಲ್ಲಿ ನೀವೆಲ್ಲ ಹೇಗಿರ್ತೀರಾ? ಮನೆಗಿಂತಲೂ ಹೆಚ್ಚಿನ ಬಲ ಇರುತ್ತಲ್ಲಿ. ಮನೆಗಾದರೂ ಅವರು ಇವರು ಯಾರೋ ಬಂದವರು, ಅಪ್ಪ ಅಮ್ಮ ತಾತ ಇಂಥವ್ರ ಕಾಟ ಅಥವಾ ಇಂಥವ್ರ ಭಯ ಹೆದರಿಕೆಯಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಮುದುರ್ಕೊಂಡಿರೋದಾಗುತ್ತೆ. ಸ್ನೇಹ ಅತ್ಯಾಪ್ತ ಕ್ಲೋಸ್ ಕ್ಲೋಸ್ ಡಿಯರೆಸ್ಟ್ ಅಂತೀವಲ್ಲ, ಅಂಥವ್ರ ಮನೆಗೆ ಸೇರಿಬಿಟ್ರೆ ಪಾರ್ಪತ್ಯ ಕೇಳಬೇಕಾ ಅಲ್ಲಿ ಆರ್ಭಟ ಆರ್ಭಟ ಹಾಗಿರುತ್ತೆ. ಹಾಗೆ ಸೂರ್ಯನಿಗೆ ಒಂದು ಬಲ ಆ ಮಿತ್ರ ಕ್ಷೇತ್ರಕ್ಕೆ ಬಂದಾಗ ಅಂಥದ್ದೊಂದು ಬಲ ಬಂದ್ಬಿಡುತ್ತೆ. ಕುಜನೂ ಸೂರ್ಯನೂ ಇಬ್ಬರೂ ಇದ್ದಾರೆ ಬೇರೆ, ವಸ್ತುತಃ ಅವರಿಬ್ಬರ ಸಂಗಮ ಇದೆಯಲ್ಲ, ಗ್ರಹ ಸಂಗಮ ಅಂತಿರುತ್ತೆ. ಗ್ರಹಗಳು ಒಂದೊಂದು ಒಂದೊಂದು ಮನೆಯಲ್ಲಿ ಅವರಿಬ್ಬರು ಒಟ್ಟಾಗೋದು, ಇದನ್ನು ಯುಗ ಏನು ಯೋಗ ಅಂತ ಕರೀತಾರೆ, ಯುಜ್ಯತೆ ಅಂತ, ಒಂದು ಕಡೆ ಸೇರೋದು ಅಂತ. ಈಗ ಕುಜನೂ ಅಲ್ಲಿದ್ದಾನೆ, ರವಿಯೂ ಸೇರಿಬಿಡ್ತಾ ಇದ್ದಾನೆ. ಹೀಗಾಗಿ ಏನಾಗುತ್ತೆ ಇಲ್ಲಿ ಅಂತಂದರೆ ಭೌಮೇನಾಘರಥಂ ಬುಧೇನ ನಿಪುಣಂ ಅಂತ ಹೇಳುತ್ತಲ್ಲಿ. ದ್ವಿಗ್ರಹ ಯೋಗ ಅಂತಲೇ ಒಂದು ವಿಶೇಷ ಅಧ್ಯಾಯ ಇದೆ, ಫಲದೀಪಿಕೆಯಲ್ಲಿ ಗುರುತಿಸಬಹುದು. ಅಲ್ಲಿ ಹೇಳುತ್ತೆ, ಈ ಕುಜನ ಜೊತೆಗೆ ರವಿ ಸೇರಿಬಿಟ್ರೆ ತುಂಬ ಉಗ್ರತೆ ಬಂದ್ಬಿಡುತ್ತೆ ಅಂತ, ನರಸಿಂಹ ಅಂತೀವಲ್ಲ ಆ ಥರ ಬಂದ್ಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಕೋಪ, ಇದ್ದಕ್ಕಿದ್ದ ಹಾಗೆ ಉತ್ಸಾಹ, ಧೈರ್ಯ, ಶೌರ್ಯ, ಪರಾಕ್ರಮ, ವಿಕ್ರಮ ಇವೆಲ್ಲ ಬಂದು ಸೇರ್ಕೊಂಡ್ಬಿಡುತ್ತೆ. ಅದರಲ್ಲೂ ಕುಜನ ಜೊತೆಗಿದ್ದಾಗಂತೂ ಹೇಳಲೇಬೇಕಾಗಿಲ್ಲ. ಎಲ್ಲಿ ಮನೆಯಲ್ಲಿದ್ದರೂ ಒಂಥರ ಆರ್ಭಟ, ಬೀದಿಗೆ ಬಂದರೂ ಆರ್ಭಟ, ಎಲ್ಲಿ ಹೋದ್ರಲ್ಲಿ ಆ ರೀತಿ ಆಗ್ಬಿಡುತ್ತೆ. ಯಾರ್ಯಾರಿಗೆ ಇಂಥ ಆರ್ಭಟದ ಫಲ ಇದೆ, ಯಾರ್ಯಾರು ಹೀಗೆ ವಿಶೇಷವಾದ ಶಕ್ತಿ, ಶೌರ್ಯ, ಸಾಹಸಗಳೆಲ್ಲ ಬರ್ತವೆ, ನಾವು ರಾಶಿ ಫಲದಲ್ಲಿ ನೋಡೋಣ. ಅಂತೂ ಸೂರ್ಯನಿಗೆ ಒಂದು ಇಷ್ಟು ದಿವಸ ದುರ್ಬಲನಾಗಿದ್ದಂಥ ಮಿತ್ರಕ್ಷೇತ್ರಕ್ಕೆ ಬಂದಾಗ ಒಂದು ವಿಶೇಷ ಫಲ ಕೊಡ್ತಾನೆ. ಕುಜನ ಜೊತೆಗಿದ್ದಾಗ ಹೇಳಿದೆ, ವಸ್ತುತಃ ವೃಶ್ಚಿಕ ರಾಶಿಯಲ್ಲಿ ರವಿ ಸಂಚಾರಕ್ಕೂ ಅಷ್ಟೇನು ಶುಭ ಫಲ ಹೇಳಿಲ್ಲ. ಅದೇ ಹೇಳಿದ, ಈಗ ಶೌರ್ಯ ಸಾಹಸಗಳು ಹೆಚ್ಚಾಗಿದ್ದಾಗ ಏನಾಗುತ್ತೆ ನಮ್ಮ ಮನಸ್ಸಿನಲ್ಲಿ, ಎಲ್ಲ ಕಡೆ ಸ್ವಲ್ಪ ಗಲಾಟೆಯ ದಾಂಧಲೆ ಇದೇ ಆಗಿಬಿಡುತ್ತೆ, ಶಾಂತತೆ ಇಲ್ಲ. ಗುರು ಹಾಗೂ ಚಂದ್ರ ಇವ್ರ ಜೊತೆಗಿದ್ದಾಗಿರಲ್ಲ. ಕುಜನ್ ಕುಜ ಮೊದಲೇ ಅವನು ಸೇನಾಧಿಪತಿ, ರವಿ ರಾಜಗ್ರಹ. ರಾಜ ಸೇನಾಧಿಪತಿ ಒಟ್ಟಾಗಿದ್ದಾರೆ ಅಂದರೆ ಇಲ್ಲ ಅದು ರಣರಂಗವೇ ಆಗಿರುತ್ತೆ, ಇಲ್ಲ ಇನ್ಯಾವುದೋ ಯುದ್ಧ ಸನ್ನಿವೇಶ ಆಗಿರುತ್ತೆ ಅಲ್ವ, ಸಹಜ ಅಲ್ವಾ? ಹೀಗಿದೆ ಪರಿಸ್ಥಿತಿ. ಹೀಗಾಗಿ ಯಾರ್ಯಾರ ಮನೆಗಳಲ್ಲಿ, ಯಾರ್ಯಾರ ಮನಸ್ಸಿನಲ್ಲಿ ರಣರಂಗ ಏರ್ಪಾಡಾಗುತ್ತೋ, ಯಾರ ವಿರುದ್ಧ ಯುದ್ಧಗಳು ನಡೆಯುತ್ತೋ, ಇದಕ್ಕೆಲ್ಲ ಯಾರ್ಯಾರು ಸಾಕ್ಷಿಗಳಾಗ್ತಾರೋ ನೋಡೋದು ಒಂದು ಕರ್ಮವೇ ಆಗಿಬಿಡುತ್ತೆ. ಅಯ್ಯೋ ಇದನ್ನೆಲ್ಲ ನೋಡ್ಕೊಂಡಿರ್ಬೇಕಲ್ಲಪ್ಪ ಅಂತ. ಹೀಗಾಗಿ ಇಂಥದ್ದೊಂದು ಆರ್ಭಟದ ಸನ್ನಿವೇಶಕ್ಕೆ ಸೂರ್ಯ ಹಾಗೂ ಕುಜರು ಸಾಕ್ಷಿಯಾಗಿದ್ದಾರೆ ಈ ಒಂದು ಸಂದರ್ಭದಲ್ಲಿ. ರವಿ ಪ್ರ ಅಲ್ಲಿ ಒಂದೊಂದು ಗ್ರಹಕ್ಕೂ ಒಂದೊಂದು ಸಮಯದಲ್ಲಿ ಫಲ ಕೊಡಲಿಕ್ಕೆ ಶಕ್ತಿ ಇರುತ್ತೆ. ರವಿಗ್ರಹ ಹಾಗೆ ಬರ್ತಿದ್ದ ಹಾಗೆಯೇ ದಿನಕರ ರುಧಿರೌ ಪ್ರವೇಶ ಕಾಲೇ ಗುರು ಭೃಗುಜೌ ಭವನಸ್ಯ ಮಧ್ಯಯಾತೌ ಅಂತ ಇದೆಯಲ್ಲ, ಎಲ್ಲ ಸೂತ್ರಗಳು ಏನು ಹೇಳ್ತಾ ಇದೆ ಅಂತಂದರೆ ಗ್ರಹಗಳ ಬಲ, ಗ್ರಹಗಳ ಫಲ ಕೊಡೋದು ಯಾವಾಗ, ಅದರ ಆರ್ಭಟ ಮತ್ತು ವಿಶೇಷತೆಗಳೆಲ್ಲ ಹೇಗಿರುತ್ತೆ, ಈ ಶಾಸ್ತ್ರಗಳಲ್ಲಿ ಬಹಳ ರಂಜನೀಯವಾಗಿ ವಿವರಿಸಿದ್ದಾರೆ. ಓದ್ತಾ ಇದ್ದರೆ ಹಾಗೆ ಮನಸ್ಸಿಗೂ ಒಂದು ಉತ್ಸಾಹ ಬರುತ್ತೆ, ಓಹೋ ಇದರಿಂದ ಇಂಥ ಫಲ, ಅದರಿಂದ ಅಂಥ ಫಲ, ಹಾಗೆ ಹೀಗೆ ಸೂರ್ಯ ಬರ್ತಿದ್ದ ಹಾಗೆಯೇ ಪ್ರವೇಶ ದಿನಕರ ರುಧಿರು ಪ್ರವೇಶ ಕಲೆ ಅಂತ ಸು ಕುಜ ರವಿ ಇವರಿಬ್ಬರು ಒಂದು ರಾಶಿಯನ್ನು ಪ್ರವೇಶ ಮಾಡ್ತಿದ್ದ ಹಾಗೇನೆ ಫಲ ಕೊಡೋಕ್ಕೆ ಸಿದ್ಧ ಇರ್ತಾರೆ. ಹಾಗಿದ್ರೆ ಎಲ್ಲೆಲ್ಲಿ ಆರ್ಭಟ ಇದೆಯೋ, ಏನೇನು ರಾದ್ಧಾಂತಗಳಿದ್ದಾವೋ ಗಮನಿಸ್ಕೋಬೇಕು. ಹೀಗಾಗಿ ಈ ಆರ್ಭಟ, ರಾದ್ಧಾಂತ, ಈ ಒಂದು ದಾಂಧಲೆ ಇವುಗಳೆಲ್ಲ ನೋಡಲಿಕ್ಕೆ ತೆರೆ ಮೇಲೆ ಯಾವುದೋ ಒಂದು ಯುದ್ಧ ಸನ್ನಿವೇಶ ನಾವು ಸಿನಿಮಾ ಆ ತೆರೆ ಮೇಲೆ ನೋಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಮನಸ್ಸಿನಲ್ಲಾಗೋ ಕೋಲಾಹಲ ಒಂದು ರೀತಿಯಲ್ಲಿ ಅದು ಒಂದು ವೀರ ರಸವನ್ನು ಉತ್ಪತ್ತಿ ಮಾಡುತ್ತೆ, ಅದು ಬೇರೆ. ಆದರೆ ಜೀವನಕ್ಕೆ ಬಂದುಬಿಟ್ರೆ ಬಹಳ ಕಷ್ಟ ಆಗುತ್ತೆ.
ಅದನ್ನು ಅನುಭವಿಸೋದು ಕಷ್ಟ, ತಟ್ಕೊಳ್ಳೋದು ಕಷ್ಟ. ತನ್ನ ಮೂಲಕ ಸುತ್ತಮುತ್ತ ಇರ್ತಕ್ಕಂಥವ್ರಿಗೂ ಒಂದು ಮನಸ್ಸಿಗೆ ನೋವಿನ ವಾತಾವರಣ ಸೃಷ್ಟಿಯಾಗುತ್ತೆ. ಈ ಕಾರಣದಿಂದಾಗಿ ಇವರಿಬ್ಬರ ಆ ಉತ್ಸಾಹ ಶೌರ್ಯಗಳೆಲ್ಲ ಸರಿ, ಆದರೆ ಅದು ಬದುಕನ್ನು ಚಿತ್ರಾನ್ನ ಮಾಡಿಬಿಡಬಾರ್ದು. ಮಂತ್ರಗಳ ಹರಿವು ಅಂದರೆ ನಮ್ಮ ಮನಸ್ಸಿಗೆ ಆಹ್ಲಾದ, ಅದು ಹಾಲಿನ ಹರಿವು ಇದ್ದ ಹಾಗೆ ಮನಸ್ಸಿಗೆ ಒಂದು ವಿಶೇಷವಾದ ಒಂದು ಆನಂದದ ಧಾರೆಯನ್ನು ಸುರಿಸುತ್ತೆ. ಮಂತ್ರ ಕೇಳಮೇ ಬೇಕು. ಮಂತ್ರಗಳಿಂದಾಗಿ ನಮ್ಮ ಮನಸ್ಸು ನಿರಾಳವಾಗುತ್ತೆ, ಶಾಂತವಾಗುತ್ತೆ. ಯಾವಾಗ ಕೋಪ ಬರುತ್ತೋ, ಯಾವಾಗ ಆರ್ಭಟದ ಮನೋಸ್ಥಿತಿ ಹಾಗೆ ಚಿಗುರುತ್ತೋ ಆ ಸಂದರ್ಭದಲ್ಲೆಲ್ಲ ಶಾಂತವಾಗಿದ್ದು ಒಂದು ರೂಮಲ್ಲಿ ಬಾಗಿಲು ಹಾಕ್ಕೊಂಡು ಯಾರೂ ಬರದೇ ಇರೋ ಕಡೆ ಹೀಗೆ ನಿನ್ನ ಮಂತ್ರಗಳನ್ನು ಕೇಳಿಸ್ಕೋಬೇಕು. ಆಗ ಮನಸ್ಸು ಒಂದು ಹಂತಕ್ಕೆ ಬರುತ್ತೆ, ಒಂದು ಹಿಡಿತಕ್ಕೆ ಬರುತ್ತೆ. ತನ್ನ ಮೂಲಕ ಆ ಸಂದರ್ಭವನ್ನು ದಾಟ್ತೀವಿ ಸುಲಭವಾಗಿ. ಹೀಗಾಗಿ ಈ ಸೂರ್ಯ ಹಾಗೂ ಕುಜರು ಏರ್ಪಾಡಾಗುವಂಥ ಇಂಥ ಒಂದು ಸಂದರ್ಭವನ್ನು ದಾಟಬೇಕಾಗಿದ್ದರೆ ನಾವು ಪ್ರತಿ ದಿವಸ ಇನ್ನು ಒಂದು ತಿಂಗಳುಗಳ ಕಾಲ ಯಾವುದಾದ್ರೂ ಒಂದು ಸೂರ್ಯಮಂತ್ರ ಅಥವಾ ಶಿವಮಂತ್ರ ಅಥವಾ ವಿಷ್ಣುವಿನ ಮಂತ್ರ ಇವುಗಳನ್ನು ಕೇಳ್ತಾ ಇರಬೇಕು. ಕೇಳ್ತಾ ಪ್ರತಿ ದಿವಸ ಕೇಳಿದ್ರೆ ತುಂಬ ಒಳ್ಳೆಯದು. ಹೀಗಾಗಿ ನೀವು ಇಂಥದ್ದೊಂದು ಏನು ಅನುಷ್ಠಾನದ ನಿರ್ಧಾರ ಮಾಡಿ. ಶುಭವಾಗಿ.
ಶಾಸ್ತ್ರಿಗಳೇ, ಹನ್ನೆರಡು ರಾಶಿಗಳ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಕರ್ಕಟಕ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಜೊತೆಗೆ ಮಾಂದಿ ಉದಿಯಾಗಿದೆ ಅಲ್ಲೇ ಈ ದಿವಸ. ಇನ್ನು ಕೇತು ಇರತಕ್ಕಂಥ ಸಿಂಹರಾಶಿಯಲ್ಲಿ, ಇನ್ನು ಕನ್ಯಾ ರಾಶಿಯಲ್ಲಿ ಚಂದ್ರನ ಸ್ಥಿತಿಯನ್ನು ಕಾಣ್ತಾ ಇದ್ದೀವಿ. ರವಿ ಶುಕ್ರರು ಈಗ ತತ್ಕಾಲದಲ್ಲಿದ್ದಾನೆ ರವಿ ಅಲ್ಲೇ ತುಲಾ ರಾಶಿಯಲ್ಲಿ ರವಿಯ ಸಂಕ್ರಮಣ ಆಗುತ್ತೆ ಈ ದಿವಸ. ಇನ್ನು ಅಲ್ಲಿ ಅಂದರೆ ವೃಶ್ಚಿಕದಲ್ಲಿ ಕುಜ ಮತ್ತು ಬುಧರ ಯುತಿಯನ್ನು ಕಾಣ್ತಾ ಇದ್ದೀವಿ. ಇನ್ನು ರಾಹು ಮತ್ತು ಶನೈಶ್ಚರ ಯಥಾ ಪ್ರಕಾರ ಕುಂಭಮೀನಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ನೋಡಿ, ಸೂರ್ಯ ಸಂಕ್ರಮಣ ನಿಮ್ಮ ರಾಶಿಯಿಂದ ಅಷ್ಟಮಕ್ಕೆ ಬರ್ತಾ ಇದ್ದಾನೆ. ಅಷ್ಟಮಕ್ಕೆ ರವಿ ಬಂದರೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ, ನಷ್ಟತೆ ಮತ್ತು ಸ್ವಲ್ಪ ಮಟ್ಟಿಗೆ ಅಪಮಾನ ಇವುಗಳನ್ನು ಹೇಳುತ್ತೆ. ಅಷ್ಟಮ ದುಸ್ಥಾನ, ಹೀಗಾಗಿ ನಿಮ್ಮ ಪಾಲಿಗೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ತೊಡಕು ಉಂಟಾಗಬಹುದು, ಸ್ವಲ್ಪ ಹುಷಾರಾಗಿರಿ, ಎಚ್ಚರಿಕೆ ಬೇಕಾಗುತ್ತೆ. ನಾನು ಹೇಳಿದ್ನಲ್ಲ, ಇಷ್ಟೊತ್ತು ಹೇಳಿದೆ, ಸೂರ್ಯ ಹಾಗೂ ಕುಜ ಜನ್ಮಾಧಿಪತಿ ಇಬ್ಬರು ಮಿತ್ರರೇ, ಆದರೆ ಅವರು ದುಸ್ಥಾನದಲ್ಲಿದ್ದಾರೆ. ಈ ಕಾರಣದಿಂದಾಗಿ ಸ್ವಲ್ಪ ಸ್ವಲ್ಪ ಎಚ್ಚರಿಕೆ ಬೇಕು. ಇನ್ನು ಈ ದಿವಸ ಚಂದ್ರ ಕೂಡ ನಿಮಗೆ ಷಷ್ಠದಲ್ಲಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಇವುಗಳನ್ನು ಕಾಣುವಂಥ ಸಾಧ್ಯತೆ ಇದೆ. ಆರೋಗ್ಯದ ಕಡೆಗೂ ಗಮನ ತೆಗೆದುಕೊಳ್ಳಿ. ಬೇರೆ ಚರ್ಚೆ, ವಾದ ಇಂಥವುಗಳಿಂದ ಸ್ವಲ್ಪ ದೂರ ಇರಿ. ಇನ್ಯಾನೋ ಸಂಘ ಮತ್ತೊಂದು ಇನ್ನೇನೋ ಈ ರೀತಿಯಲ್ಲಿ ಹೋರಾಟ ಭಾವನೆಯಿಂದ ಸ್ವಲ್ಪ ನಷ್ಟ ಮಾಡಿಕೊಳ್ಳೋ ಸಾಧ್ಯತೆ ಇದೆ, ಹುಷಾರು.
ಇನ್ನು ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಅನುಕೂಲ, ತೊಂದರೆ ಇಲ್ಲ. ವೃತ್ತಿಯಲ್ಲಿ ಒಂದು ಮತ್ತೆ ಇನ್ನೊಂದು ದಿವಸ ಪ್ರಯಾಣದಲ್ಲಿ ಇದು ಸ್ವಲ್ಪ ತೊಡಕನ್ನು ಸೂಚಿಸ್ತದೆ. ಸ್ವಲ್ಪ ವೀಕ್ ಆಗಿದೆ ಈ ದಿವಸ ಮೇಷರಾಶಿಯವರಿಗೆ. ಶುಕ್ರನ ಬಲ ಇದ್ದೇ ಇದೆ, ಹೀಗಾಗಿ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ಆತಂಕ ಬೇಡ. ಪ್ರಾರ್ಥನೆ ಈ ದಿವಸ ನೋಡಿ, ಈ ದಿವಸ ತಪ್ಪದೆ ನರಸಿಂಹ ಪ್ರಾರ್ಥನೆ ಮಾಡಿ. ಇಷ್ಟೊತ್ತು ಮಂತ್ರ ಕೇಳಿಸ್ಕೊಂಡ್ರೆ ಸಾಧ್ಯವಾದರೆ ದರ್ಶನ ಮಾಡಿ. ವೃಷಭ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ರವಿ ನಿಮ್ಮ ರಾಶಿಯಿಂದ ಸುಖಾಧಿಪತಿ, ಆತ ಸಪ್ತಮಕ್ಕೆ ಹೋಗ್ತಾ ಇದ್ದಾನೆ. ದಾಂಪತ್ಯ ಸ್ಥಾನ ಅದು. ಅಲ್ಲಿ ಸ್ವಲ್ಪ ಮತ್ತೆ ಕೋಲಾಹಲ, ಸ್ವಲ್ಪ ಮಟ್ಟಿಗಿನ ಅಸಮಾಧಾನಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಗಮನ ಇರಲಿ, ಎಚ್ಚರ ಇರಲಿ. ಅಲ್ಲಿ ಕುಜ ಮತ್ತು ರವಿ ಸೇರಿದಾಗ ಸ್ವಲ್ಪ ಮಟ್ಟಿಗಿನ ಕೋಪ, ತಾಪ, ತುಂಬ ಮೈತ್ರಿ ಅಂತೀವಲ್ಲ, ಯಾವುದು ಸಿಹ್ರನ್ ಮೈತ್ರಿ, ಆ ಮೈತ್ರಿಯಲ್ಲಿ ಸ್ವಲ್ಪ ತೊಡಕುಗಳು, ಸಣ್ಣ ಪ್ರಮಾಣದ ಕಿಡಿ, ಅದು ಜ್ವಾಲೆ ಆಗಿಬಿಡೋ ಸಾಧ್ಯತೆ ಇವುಗಳೆಲ್ಲ ಇದೆ. ಸ್ವಲ್ಪ ಹುಷಾರಾಗಿರಿ. ವ್ಯಾಪಾರಿಗಳು ಅಷ್ಟೇ, ಅಲ್ಲೇ ಏನೋ ಜಗಳ, ಇನ್ನೇನೋ ಕಲಹ, ಈ ರೀತಿಯಲ್ಲಿ ಸಾಧ್ಯತೆ ಇದೆ, ಹುಷಾರು. ಇನ್ನು ಈ ದಿವಸ ನಿಮಗೆ ಚಂದ್ರನ ಚಂದ್ರನ ಅವನು ಪಂಚಮದಲ್ಲಿದ್ದಾನೆ. ಸ್ವಲ್ಪ ಮಕ್ಕಳು ಅಥವಾ ಇನ್ನೇನು ಒಂದು ಶಿಷ್ಯರು ಅಂಥ ಆಪ್ತರಿಂದ ಸ್ವಲ್ಪ ಮಟ್ಟಿಗೆ ಅನುಕೂಲ, ಶುಭ ಫಲ ಕಾಣಬಹುದು, ಸಂಶಯ ಇಲ್ಲ. ಈ ದಿವಸ ನಿಮಗೆ ಸ್ವಲ್ಪ ಭಯ, ಆತಂಕದ ವಾತಾವರಣ ಇರ್ತದೆ, ಸ್ವಲ್ಪ ಒಂದು ರೀತಿಯ ಅತಂತ್ರದ ವಾತಾವರಣ ಇರುತ್ತೆ. ಅಂದರೆ ಏನಂದರೆ ಈ ದಿವಸ ನಿಮ್ಮ ರಾಶಿಯಿಂದ ಕರ್ಮಾಧಿಪತಿ ಚೆನ್ನಾಗಿದೆ, ಕೆಲಸ ಕಾರ್ಯಗಳಲ್ಲಿ ಏನೂ ತೊಡಕಿಲ್ಲ. ಮನೆ ಕೆಲಸವೋ ವೃತ್ತಿಯೋ ಇನ್ನೊಂದು ಅಲ್ಲೆಲ್ಲ ಹೆಚ್ಚಿನ ಅನುಕೂಲವೇ ಇದೆ. ಈ ಭಯ ನಿವಾರಣೆ ಹಾಗೂ ಈ ಸಮಸ್ಯೆ ನಿವಾರಣೆಗೆ ತಪ್ಪದೇ ಶಿವಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ ಅದನ್ನು ತೀರ್ಥ ಸೇವನೆ ಮಾಡೋದು ತುಂಬ ಒಳ್ಳೆಯದು. ಮಿಥುನ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ಆರನೇ ಮನೆಗೆ ಹೋಗ್ತಾ ಇದ್ದಾನೆ ಕುಜ, ರವಿ. ಕುಜ ರವಿಯರು ಒಟ್ಟಾಗಿದ್ದಾರೆ. ಹೀಗಾಗಿ ಶೌರ್ಯ, ಸಾಹಸ ಇವೆಲ್ಲ ನಿಮಗೆ ಶತ್ರುಗಳನ್ನು ಮೆಟ್ಟಿ ನಿಲ್ಲುವ ಶಕ್ತಿ, ಕೀರ್ತಿವಂತತೆ, ಕೀರ್ತಿರಾಗ್ತಕ್ಕಂಥ ಅಂದರೆ ಕೀರ್ತಿಶಾಲಿಗಳಾಗ್ತಕ್ಕಂಥದ್ದು, ಒಂದು ಹೆಸರು ಗಳಿಸ್ತಕ್ಕಂಥದ್ದು, ಧೈರ್ಯೋತ್ಸಾಹಗಳಿಂದಾಗಿ ಪರಾಕ್ರಮದಿಂದಾಗಿ ಒಂದು ನಿಮ್ಮ ತಂಡವನ್ನು ಅಥವಾ ನಿಮ್ಮ ಬಳಗವನ್ನು ಗೆಲ್ಲಿಸ್ಕೊಳ್ತಕ್ಕಂಥ, ವಿಜಯ ಪಡೀತಕ್ಕಂತಹ ಸಾಧ್ಯತೆ ಚೆನ್ನಾಗಿದೆ. ಕೋರ್ಟು ಕಚೇರಿ ಕೇಸುಗಳಲ್ಲಿ ಇರ್ತಕ್ಕಂಥವರಿಗೆ ಅಂಥದ್ದೊಂದು ಬಲ ಬಂದ್ಬಿಡುತ್ತೆ. ನಾಳೆಯಿಂದ ನಾನು ಗೆಲ್ತೀನಿ, ಹೋರಾಡ್ತೀನಿ, ಅದರಲ್ಲಿ ಜಯ ತಂದ್ಕೊಡ್ತೀನಿ, ಯೋಚನೆ ಮಾಡ್ಬಿಡೋ ಒಂದು ಭರವಸೆ ಮೂಡಿಸ್ತಕ್ಕಂಥದ್ದು, ಈ ಥರದ್ದೆಲ್ಲ ಚೆನ್ನಾಗಿದೆ. ಧೈರ್ಯ, ಶೌರ್ಯ, ಸಾಹಸ, ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಇದೆ, ಆತಂಕ ಬೇಡ. ಸ್ನೇಹಿತರು ಬಂಧುಗಳಿಂದ ಹೆಚ್ಚಿನ ಅನುಕೂಲ ಕಾಣ್ತೀರಾ, ಯೋಚನೆ ಮಾಡಬೇಡಿ. ಈ ದಿವಸ ಚೆನ್ನಾಗಿದೆ. ಸ್ವಲ್ಪ ಸಣ್ಣ ಪ್ರಮಾಣದ ಆರೋಗ್ಯ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ದುರ್ಗಾ ಕವಚ ಹೇಳ್ಕೊಳ್ಳಿ. ಕರ್ಕಟಕ ರಾಶಿಯವರಿಗೆ ದಿವಸ ನೋಡಿ, ನಿಮಗೆ ರವಿಯ ಫಲ ಹೇಗಿದೆ? ಧನಾಧಿಪತಿ ಪಂಚಮಕ್ಕೆ ಹೋಗ್ತಾನೆ. ಹಣದ ವಿಚಾರಕ್ಕೆ ಮಕ್ಕಳಲ್ಲಿ ಸ್ವಲ್ಪ ತಕರಾರುಗಳು ಬಂದ್ಬಿಡೋ ಸಾಧ್ಯತೆ ಇರುತ್ತೆ, ಹುಷಾರು. ಆದರೆ ಬುದ್ಧಿ ಸ್ವಲ್ಪ ಸ್ಪಾರ್ಕ್ ಇದ್ದ ಹಾಗಿರುತ್ತೆ, ಸ್ವಲ್ಪ ಹೊಳಪು ಜೊತೆ ಬೆಂಕಿ ಥರ ನೀವು ಮಾತಾಡಿಸ್ಲಿಕ್ಕೆ ಹೆದರ್ಕೋಬೇಕು, ಆ ರೀತಿಯ ಒಂದು ವಾತಾವರಣ ನಿಮ್ಮೊಳಗೆ ಬರ್ತದೆ. ವಸ್ತುತಃ ಚಂದ್ರ ಸೌಮ್ಯ ಸ್ವಭಾವದವನು, ಆದರೆ ಈ ಪಂಚಮದಲ್ಲಿ ಕುಜ ರವಿಯರು ಸೇರಿಬಿಟ್ಟು ನಿಮಗೆ ಶೌರ್ಯ, ಸಾಹಸ ಇವೆಲ್ಲ ಬಂದ್ಬಿಡುತ್ತೆ. ಅಂಥದ್ದೊಂದು ಬುದ್ಧಿ ಬಂದ್ಬಿಡುತ್ತೆ. ಸಾಹಸ ಕಾರ್ಯಗಳಲ್ಲಿರ್ತಕ್ಕಂಥವ್ರಿಗೆ ಅನುಕೂಲಗಳು ಉಂಟಾಗ್ತಕ್ಕಂಥ ಸಾಧ್ಯತೆ. ಸ್ವಲ್ಪ ಉದರ ಬಾಧೆ ಬರಬಹುದು, ಹುಷಾರು. ಮಕ್ಕಳ ಜೊತೆಗೆ ಸ್ವಲ್ಪ ತಕರಾರಿರುತ್ತೆ, ಇದನ್ನು ಸೂಚಿಸ್ತಾ ಇದೆ. ಮತ್ತು ಬುದ್ಧಿ ನೋಡಿ, ಶೌರ್ಯ ಸಾಹಸ ಬಂದಾಗ ಬುದ್ಧಿ ಹೀನವಾಗಿಬಿಡುತ್ತೆ, ತಪ್ಪು ತಪ್ಪು ನಿರ್ಣಯ ತಗೊಂಡ್ಬಿಡೋ ಸಾಧ್ಯತೆ ಇರುತ್ತೆ, ಹುಷಾರು, ಎಚ್ಚರ ವಹಿಸಿ. ಈ ದಿವಸ ನಿಮಗೆ ಜನ್ಮದಲ್ಲೂ ಮಾಂದಿ ಉದಯ ಆಗಿದೆ, ಹೀಗಾಗಿ ಸ್ವಲ್ಪ ಮಟ್ಟಿಗೆ ಆರೋಗ್ಯ ವ್ಯತ್ಯಾಸ ಕಾಣುವ ಸಾಧ್ಯತೆ ಇದೆ, ಎಚ್ಚರ ಬೇಕು, ಹುಷಾರಾಗಿರಿ. ಕೆಲಸ ಕಾರ್ಯಗಳಲ್ಲಿ ಶೌರ್ಯ ಸಾಹಸ ಇದು ಬೇಕು, ಇದಿದೆ. ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲೋ ಸೇನೆಯಲ್ಲಿರ್ತಕ್ಕಂಥವ್ರು ಏನು ಕಠಿಣ ಕಾರ್ಯಗಳು ಯಾವುದಿದೆ ಅಲ್ಲೆಲ್ಲ ಜಯ ಸಿಗುತ್ತೆ, ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಕಾಣ್ತೀರ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ತಪ್ಪದೇ ಆದಿತ್ಯ ಹೃದಯ ಕೇಳೋದು, ಅಮ್ಮನವ್ರ ಪ್ರಾರ್ಥನೆ ಮಾಡೋದು ಒಳ್ಳೆಯದು. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಚತುರ್ಥದ ರವಿ ಪ್ರವೇಶ ನಿಮ್ಮ ಪಾಲಿಗೆ ಬಂಧುಗಳಲ್ಲಿ ನೋಡಿ ಕಲಹ ಕೋಲಾಹಲ ಇತ್ಯಾದಿ ತರಬಹುದು, ಹುಷಾರು, ಎಚ್ಚರ ವಹಿಸಿ. ಬಂಧು ಮಿತ್ರರ ಜೊತೆಗೆ ಒಂದು ಸಣ್ಣ ವೈರತ್ವ, ಅಲ್ಲಿ ಒಂದು ಹೊಗೆ ಆಡ್ತಕ್ಕಂಥದ್ದು, ಹೊಗೆಯ ಬೆನ್ನ ಹಿಂದೆ ಏನಿರುತ್ತೆ, ಬೆಂಕಿ ಇರುತ್ತೆ, ಹುಷಾರು, ಎಚ್ಚರ ವಹಿಸಿ. ಸ್ನೇಹಿತರ ಜೊತೆಗೆ ಅತಿಶಯವಾದ ನಂಬಿಕೆ, ಅತಿಶಯವಾದ ಇದು ತೊಂದರೆ ಮಾಡಿಬಿಡುತ್ತೆ, ಅಟ್ಯಾಚ್ಮೆಂಟ್. ಇನ್ನು ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲ ಇದೆ, ಅದರಲ್ಲಿ ಏನು ಸಂಶಯ ಇಲ್ಲ. ಈ ದಿವಸ ಆಹಾರ ಸಮೃದ್ಧಿ, ಕುಟುಂಬ ಸೌಖ್ಯ ಇತ್ಯಾದಿ ಶುಭ ಫಲವೂ ಇದೆ, ಸಂಶಯ ಬೇಡ. ಸ್ನೇಹಿತರು ಬಂಧುಗಳ ಜೊತೆ ಮಾತ್ರ ಹುಷಾರಾಗಿರಿ, ಅದರಲ್ಲಿ ಏನು ಸಂ ಎಚ್ಚರಿಕೆ ಬೇಕು ಅನ್ನೋ ಅದರಲ್ಲಿ ಏನೂ ಸಂಶಯ ಇಲ್ಲ, ಎಚ್ಚರಿಕೆ ಬೇಕು. ಪ್ರಾರ್ಥನೆಗೆ ತಪ್ಪದೆ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ವೃತ್ತಿಯಲ್ಲಿ ಈ ದಿವಸ ಬಹಳ ಎಚ್ಚರಿಕೆ ಬೇಕು. ಧೈರ್ಯ, ಶೌರ್ಯ, ಸಾಹಸ ಇವೆಲ್ಲ ಇದೆ, ಆದರೆ ಅವನು ವ್ಯಯಾಧಿಪತಿ, ದುಸ್ಥಾನದ ಅಧಿಪತಿ. ಹೀಗಾಗಿ ಆ ಶೌರ್ಯದಿಂದಾಗಿ ಹಣ ನಷ್ಟ ಆಗಬಾರ್ದು, ಶೌರ್ಯದಿಂದಾಗಿ ಸಹೋದರ ಬಂಧುಗಳ ವಿಚಾರದಲ್ಲಿ ತೊಡಕಾಗಬಾರ್ದು. ಹೀಗಾಗಿ ಅಲ್ಲಿ ಕ್ಷಮಾಶಕ್ತವು ಅಂತ ಇದೆ. ಶಕ್ತಿ ಇದ್ದಂಥವನು ಕ್ಷಮೆಯನ್ನು ಕೊಡಲಿಕ್ಕೆ ಆ ಮನಸ್ಥಿತಿಯಲ್ಲಿ ಇರಬೇಕು ಅಂತ. ಪೌರುಷ ಇದ್ದರೆ, ಪವರ್ ಇದ್ದರೆ ಉಡಾಫೆ ಇನ್ನೊಬ್ಬರನ್ನ ಏನೋ ಮಾಡಿಬಿಡ್ತೀನಿ ಅನ್ನೋ ಅಹಂಕಾರ ಎಲ್ಲ ಬಂದ್ಬಿಡುತ್ತೆ. ಆದರೆ ಅದು ಅದು ಸಲ್ಲದು. ಸೌಮ್ಯತೆ ಬೇಕು. ಶಕ್ತಿ ಇದ್ದಾಗ ಸೌಮ್ಯತೆ ಇದ್ದರೆ ಅದು ದೊಡ್ಡವನ ಲಕ್ಷಣ ಅಂತ. ಆ ರೀತಿಯಲ್ಲಿ ನೀವು ಎಚ್ಚರ ವಹಿಸಿ. ಇನ್ನು ಈ ದಿವಸ ಹಾಲು ಹೈನುಗಾರಿಕೆ ತುಂಬ ಲಾಭ ಚೆನ್ನಾಗಿದೆ. ಸಿಹಿ ಪದಾರ್ಥದ ವ್ಯಾಪಾರಿಗಳಿಗೆ ಲಾಭದಾಯಕವಾಗಿದೆ. ಹೋಟೆಲ್ ಇಂಡಸ್ಟ್ರಿಯಲ್ಲಿರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿದೆ. ಸಾಹಸ ಅಂತೂ ಇದೆ, ಸಾಹಸ ಕಾರ್ಯಗಳಲ್ಲಿ ಜಯ ಸಿಗುತ್ತೆ, ಅದರಲ್ಲಿ ಸಂಶಯ ಇಲ್ಲ. ಕ್ರೀಡಾಪಟುಗಳಿಗೆ ತುಂಬ ಚೆನ್ನಾಗಿದೆ, ಕ್ರೀಡೆಯಲ್ಲಿರ್ತಕ್ಕಂಥವ್ರಿಗೆ. ಪ್ರಾರ್ಥನೆಗೆ ಈ ದಿವಸ ನೀವು ಕೂಡ ನರಸಿಂಹ ಪ್ರಾರ್ಥನೆ ಮಾಡಿ. ತುಲಾರಾಶಿಯವರಿಗೆ ರಾಶ್ಯಾಧಿಪತಿಯ ಬಲ ಚೆನ್ನಾಗಿದೆ, ಯೋಚನೆ ಮಾಡಬೇಡಿ. ದೇಹದಲ್ಲಿ ಆರೋಗ್ಯ, ಈ ವಸ್ತ್ರ ಅಲಂಕಾರ ಕ್ಷೇತ್ರಗಳಲ್ಲಿರ್ತಕ್ಕಂಥವರಿಗೆ, ಹಾಲು ಹೈನುಗಾರಿಕೆ ತುಂಬ ಚೆನ್ನಾಗೇ ಇದೆ. ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಸಣ್ಣ ಪ್ರಮಾಣದ ತೊಡಕು ಬರಬಹುದು, ಹುಷಾರು. ವಿಘ್ನ ಬರಬಹುದು, ಹುಷಾರು. ಉಳಿದ ಹಾಗೆ ಆಗುತ್ತೆ, ವಿಘ್ನ ಬಂದರೂ ತೊಂದರೆ ಇಲ್ಲ, ಮತ್ತೆ ಪ್ರಯತ್ನ ಪಟ್ಟರೆ ಸರಿ ಹೋಗುತ್ತೆ, ಯೋಚನೆ ಮಾಡಬೇಡಿ. ಧನಸ್ಥಾನಕ್ಕೆ ಬರ್ತಾ ಇದ್ದಾನೆ ರವಿ, ಲಾಭಾಧಿಪತಿ ಧನಸ್ಥಾನಕ್ಕೆ ಬಂದಾಗ ಧನ ಸಮೃದ್ಧಿ ಆಗುತ್ತೆ, ಸಂಶಯ ಇಲ್ಲ. ಆದರೆ ಸ್ವಲ್ಪ ಒರಟುತನ, ಒರಟು ಮಾತು, ಸ್ವಲ್ಪ ಬಿಸಿ ಮಾತುಗಳು ಇದೇನು ಮಾಡುತ್ತೆ, ಕುಟುಂಬದ ವಾತಾವರಣ ಹಾಳು ಮಾಡುತ್ತೆ, ನಿಮ್ಮಲ್ಲೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡುತ್ತೆ. ಹೀಗಾಗಿ ಶಾಂತವಾಗಿರಿ. ಕೋಪ ಬಂದ್ಬಿಟ್ಟು ಏನೋ ಮಾತಾಡಿಬಿಟ್ಟೆ, ಈ ಅವಾಚ್ಯ ಶಬ್ದಗಳು ಇವೆಲ್ಲ ಬಂದ್ಬಿಡುತ್ತೆ. ಒಂದು ಸಂದೇಶ ಸ್ಥಾನವೂ ಹೌದದು. ಹೀಗಾಗಿ ಒಂದು ಮೆಸೇಜಲ್ಲೇ ವಾರ ಶುರುವಾಗ್ಬಿಟ್ರೆ ಕಷ್ಟ, ಹಾಗಾಗ್ಬಿಡುತ್ತೆ. ಹುಷಾರು, ಎಚ್ಚರವಾಗಿಸಿ. ಮಾತಾಡುವಾಗ ಸಡನ್ನಾಗಿ ಏನೋ ಹಾಕ್ಬಿಡೋದಲ್ಲ, ಯೋಚನೆ ಮಾಡಿ, ಏನು ಬರಿತಾ ಇದ್ದೀನಿ, ಏನು ಟೈಪ್ ಮಾಡಿ ಅಥವಾ ಏನು ಮಾತಾಡ್ತಾ ಇದ್ದೀನಿ, ಬಾಯಿಂದ ಏನು ಬರ್ತಾ ಇದೆ, ಇದ್ರ ಕಡೆ ಗಮನ ಬೇಕಾಗುತ್ತೆ. ವಿದ್ಯಾರ್ಥಿಗಳು ನೋಡಿ, ಈ ದಿವಸ ಏನೋ ಜಗಳ ಮತ್ತೊಂದು, ಈ ದಿವಸ ಅಂತಲ್ಲ, ಈಗ ರವಿ ಪ್ರಾರಂಭವಾದರೆ ನಾಳೆಯಿಂದ ಶುರುವಾಗಿಬಿಡಬಾರ್ದು, ಶಾಲೆ ರಣರಂಗವಾಗಬಾರ್ದು. ಆ ರೀತಿಯಲ್ಲಿ ಈ ದಿವಸ ಎಚ್ಚರ ಬೇಕು. ಇದಕ್ಕೆ ತಪ್ಪದೇ ಈಶ್ವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ ತೀರ್ಥ ಸೇವನೆ ಮಾಡೋದು ತುಂಬ ಒಳ್ಳೆಯದು. ವೃಶ್ಚಿಕ ರಾಶಿಯವರಿಗೆ ನೋಡಿ, ಕರ್ಮಾಧಿಪತಿ ಜನ್ಮಕ್ಕೆ ಬರ್ತಾ ಇದ್ದಾನೆ. ಅಲ್ಲಿ ಕ್ರೂರ ಸಾಹಸಿಕ ವಿಷಾರ್ಜಿತ ಧನಃ ಅಂತೆಲ್ಲ ಹೇಳುತ್ತೆ. ಅಂದರೆ ಸಾಹಸ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರಿಗೆ ಜಯ ಸಿಗುತ್ತೆ, ವಿಜಯಶಾಲಿಗಳಾಗ್ತೀರಾ, ಶೌರ್ಯ ಸಾಹಸಗಳನ್ನು ಪ್ರದರ್ಶಿಸ್ತೀರಾ. ಈ ರೀತಿಯಲ್ಲಿ ಒಂದು ಬಲ ಇದೆ. ನಾನು ಆಗಲೇ ಹೇಳಿದೆ, ಭೌ ಭೌಮೇನ ಆಘಾರತ ಕುಜನೂ ಇದ್ದಾನೆ. ಹೀಗಾಗಿ ತನುಮು ಶೌರ್ಯ ಸಾಹಸ ಬಂದಾಗ ಇನ್ನೊಬ್ಬರನ್ನ ಹಿಂಸೆ ಮಾಡೋದು, ಈ ಥರದ್ದೊಂದು ಪ್ರವೃತ್ತಿ ಬಂದ್ಬಿಡುತ್ತೆ. ಅದು ಬರಬಾರ್ದು. ಅಲ್ಲಿ ಸಾಹಸ ಬಂದಾಗ ಇನ್ನೊಬ್ಬರನ್ನ ಬಡ್ದು ಹಾಕೋದೇ ತಾನೇ, ಹಾಗಿರುತ್ತೆ. ಹುಷಾರು. ಮಾತಿನಲ್ಲೂ ಆಗ್ಬಿಡ್ಬಹುದು ಅದು. ಬಡ್ದಾಕಬೇಕು ಅಂದರೆ ಇನ್ನು ಯಾವುದೋ ಒಂದು ಕಟ್ಟಿಗೆನೋ ಮತ್ತೊಂದು ತೊಗೊಳ್ಬೇಕು ಅಂತಲ್ಲ, ಆಯುಧದಿಂದಲ್ಲ. ಹೀಗೆ ಹುಷಾರು, ಎಚ್ಚರ, ಆ ಆ ಮಟ್ಟಿಗೆ ಎಚ್ಚರಿಕೆ ಬೇಕು. ಆದರೆ ನಿಮಗೊಂದು ಅಧಿಕಾರ, ಲೀಡರ್ಶಿಪ್ ಇವೆಲ್ಲ ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಅಧಿಕಾರದ ಬಲ ಮತ್ತು ನಾಯಕತ್ವ ಇವುಗಳ ಫಲ ಖಂಡಿತ ಇದೆ, ಸಂಶಯ ಬೇಡ. ಸ್ವಲ್ಪ ಶರೀರಕ್ಕೆ ಪೆಟ್ಟಾಗಬಹುದು, ಹುಷಾರು. ಮತ್ತು ಮುಖ್ಯವಾಗಿ ಈ ಪ್ಯಾರಾಮೆಡಿಕಲ್ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಚೆನ್ನಾಗಿದೆ, ಹೆಚ್ಚಿನ ಲಾಭಗಳಿಗೆ ಅವಕಾಶ ಇದೆ. ಔಷಧ ಕ್ಷೇತ್ರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ರಾಜಕಾರಣಿಗಳಿಗಂತೂ ಬಹಳ ವಿಶೇಷವಾದ ಪವರ್ ಬಂದ್ಬಿಡುತ್ತೆ. ಇಷ್ಟೆಲ್ಲ ಶುಭ ಫಲವೂ ಇದೆ, ಆತಂಕ ಮಾಡ್ಕೋಬೇಡಿ. ಕಣ್ಣಿನ ಬಾಧೆ ಬರಬಹುದು, ಹುಷಾರು. ಪ್ರಾರ್ಥನೆಗೆ ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ತಂದೆ ಮಕ್ಕಳಲ್ಲಿ ಸ್ವಲ್ಪ ಈ ರವಿಯ ಸಂಕ್ರಮಣ ನಿಮ್ಮ ಪಾಲಿಗೆ ಸ್ವಲ್ಪ ತಂದೆ ಮಕ್ಕಳಲ್ಲಿ ಮನಸ್ತಾಪ ತಂದುಬಿಡುತ್ತೆ, ಹುಷಾರು. ಮತ್ತು ಕಣ್ಣಿನ ಬಾಧೆ ತರಬಹುದು, ಹುಷಾರು. ಉಳಿದ ಹಾಗೆ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ಮಾನ್ಯತೆ ಇದೆ. ಸ್ನೇಹಿತರು ಬಂಧುಗಳ ಸಹಕಾರ ಚೆನ್ನಾಗಿದೆ ಈ ದಿವಸ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ನೀವು ಕೂಡ ತಪ್ಪದೆ ಶಿವಕವಚ ಹೇಳ್ಕೊಳ್ಳಿ. ಮಕರ ರಾಶಿಯವರಿಗೆ ಲಾಭಕ್ಕೆ ಬರ್ತಾ ಇರತಕ್ಕಂಥ ರವಿಯಿಂದಾಗಿ ಶೌರ್ಯ ಸಾಹಸ ಫಲಗಳಿದ್ದಾವೆ. ಹೆಚ್ಚಿನ ಆದಾಯ ಬರತಕ್ಕಂಥದ್ದು, ರಾಜಕಾರಣದಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಮಾನ್ಯತೆ ಸಿಗ್ತಕ್ಕಂಥದ್ದು, ಹಿರಿಯರಿಂದ ಅಣ್ಣಂದಿರು, ದೊಡ್ಡವರು ಹಿರಿಯರು ಅವರಿಂದ ಒಳ್ಳೆಯ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಕ್ಕಂಥದ್ದು, ಈ ರೀತಿಯ ಶುಭ ಫಲಗಳನ್ನು ಕಾಣಬಹುದು. ಏಕಾದಶದ ರವಿಯಿಂದಾಗಿ ಹೆಚ್ಚಿನ ಧನಲಾಭ ಮತ್ತು ಹೆಚ್ಚಿನ ಗೌರವ, ಮನ್ನಣೆ, ಪ್ರತಿಷ್ಠೆ ಇವೆಲ್ಲ ಉಂಟಾಗ್ತಕ್ಕಂತಹ ಸಾಧ್ಯತೆ ತುಂಬ ಚೆನ್ನಾಗಿದೆ, ಸಂಶಯ ಇಲ್ಲ ಅದರಲ್ಲಿ. ಕುಜನೂ ಅಲ್ಲಿದ್ದಾನೆ. ಲಾಭಾಧಿಪತಿಯ ಜೊತೆಗೆ ಸೂರ್ಯನಿದ್ದಾಗ ಹೆಚ್ಚಿನ ಲಾಭಗಳಿಗೆ ಅವಕಾಶ ಇದೆ. ಯಂತ್ರೋದ್ಯಮದಲ್ಲಿರ್ತಕ್ಕಂಥವ್ರಿಗೆ, ಮೆಡಿಕಲ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಹೀಗಾಗಿ ಹೆಚ್ಚಿನ ಶುಭ ಫಲ ಕಾಣಬಹುದು ಈ ದಿವಸ. ಧರ್ಮ ಕಾರ್ಯಗಳು, ಶುಭ ಏನು ದೇವಸ್ಥಾನ ಪೂಜೆ ಪುನಸ್ಕಾರ ಇಂಥವುಗಳಲ್ಲೂ ಭಾಗಿಯಾಗುವ ಲಕ್ಷಣ ಇದೆ. ದಾಂಪತ್ಯದಲ್ಲಿ ಸಣ್ಣ ಪ್ರಮಾಣದ ಒಂದು ತೊಡಕನ್ನು ಸೂಚಿಸ್ತಾ ಇದೆ, ಎಚ್ಚರ ವಹಿಸಿ ಶಿವಶಕ್ತಿಯರ ಆರಾಧನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿವರೆಗೆ ದಿವಸ ನಿಮಗೆ ಕರ್ಮಸ್ಥಾನಕ್ಕೆ ಬರ್ತಾ ಇದ್ದೇನೆ, ದಿಗ್ಬಲ ಅದು. ಹೀಗಾಗಿ ಬಹಳ ವಿಶೇಷವಾದ ಫಲ ಕಾಣ್ತೀರಾ. ಅಧಿಕಾರ ಬಲ ಬಲ ಬರ್ತಕ್ಕಂಥದ್ದು, ಹೊಸ ಪ್ರಯತ್ನಗಳಿಗೆ, ಹೊಸ ಅವಕಾಶಗಳಿಗೆ ದಾರಿ ಆಗ್ತಕ್ಕಂಥದ್ದು, ಮತ್ತು ಒಂದು ನಾಯಕತ್ವ ಬರ್ತಕ್ಕಂಥದ್ದು, ಗ್ರಾಮಗಳಲ್ಲಿರ್ತಕ್ಕಂಥವ್ರು, ಹಳ್ಳಿಗಳಲ್ಲಿರ್ತಕ್ಕಂಥವ್ರಿಗೆ ಬಹಳ ವಿಶೇಷವಾದ ಫಲ. ನಿಮ್ಮ ನಿಮ್ಮ ಕಾರ್ಯಗಳಲ್ಲಿ ಒಂದು ಯಶಸ್ಸನ್ನು ಸಾಧನೆ ಮಾಡ್ತಕ್ಕಂಥದ್ದು, ವಿದೇಶ ಪ್ರಯಾಣಕ್ಕೆ ದಾರಿ, ಮೆಡಿಕಲ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಹೆಚ್ಚಿನ ಅನುಕೂಲ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, ಸೇನೆಯಲ್ಲಿ ಇರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾರು ಈ ಔಷಧ ಮತ್ತು ಯಾರು ಈ ಯಂತ್ರೋದ್ಯಮ, ಯಾರು ಪ್ಯಾರಾಮೆಡಿಕಲ್ ಕ್ಷೇತ್ರಗಳು ಇವೆಲ್ಲ ತುಂಬ ಚೆನ್ನಾಗಿದ್ದಾವೆ. ಬಂಗಾರದ ವ್ಯಾಪಾರಿಗಳಿಗೆ ತುಂಬ ವಿಶೇಷವಾದ ಫಲ, ಲಾಭ ಕಾಣಲಿಕ್ಕೆ ಅವಕಾಶ ಇದೆ, ಚೆನ್ನಾಗಿದೆ ಇವರೇ. ಕುಂಭರಾಶಿಯವರಿಗೂ ರವಿ ಸಂಕ್ರಮಣ ತುಂಬ ಚೆನ್ನಾಗಿದೆ. ಆದರೆ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಈ ದಿವಸ ಅಸಮಾಧಾನ, ರೋಗಬಾಧೆ, ಸ್ವಲ್ಪ ದುಃಖದ ವಾತಾವರಣ ಕೂಡ ಇದೆ, ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಅಮ್ಮನವರ ಪ್ರಾರ್ಥನೆ, ದರ್ಶನ ತುಂಬ ಒಳ್ಳೆಯದು. ಮೀನರಾಶಿಯವರಿಗೆ ಈ ದಿವಸ ರವಿ ಸಂಕ್ರಮಣ ಭಾಗ್ಯಸ್ಥಾನಕ್ಕೆ ಬಂದರೆ ತಂದೆ ಮಕ್ಕಳಲ್ಲಿ ಸಹಜವಾಗಿ ಸ್ವಲ್ಪ ಉಗ್ರತೆ, ತಂದೆ ಮಕ್ಕಳಲ್ಲೇ ಶುರುವಾಗಿಬಿಡುತ್ತಲ್ಲ, ಪ್ರಹ್ಲಾದ ಮತ್ತು ನರಸಿಂಹನ ಥರ ಆಗಿಬಿಟ್ರೆ ಕಷ್ಟ. ಹೇಗೆ ಶಾಂತವಾಗಿರಿ, ನರಸಿಂಹನ ಪ್ರಾರ್ಥನೆಯನ್ನೇ ಮಾಡ್ಕೊಳ್ಳಿ ಹೆಚ್ಚಿನದಾಗಿ. ಪ್ರತಿ ದಿವಸ ನರಸಿಂಹ ಪ್ರಾರ್ಥನೆ ಮಾಡೋದು ತುಂಬ ಒಳ್ಳೆಯದು. ಉಳಿದ ಹಾಗೆ ಚೆನ್ನಾಗಿದೆ, ತೊಂದರೆ ಇಲ್ಲ. ವೃತ್ತಿಯಲ್ಲೆಲ್ಲ ಅನುಕೂಲ ಇತ್ಯಾದಿ ಕಾಣಲಿಕ್ಕೆ ಅವಕಾಶ ಇದೆ. ದಾಂಪತ್ಯದಲ್ಲಿ ಸಾಮರಸ್ಯ ಕಾಣಬಹುದು, ಸಂಶಯ ಇಲ್ಲ ಅದರಲ್ಲೂ ಕೂಡ. ಈ ದಿವಸ ಸ್ವಲ್ಪ ಬುದ್ಧಿ ಮಂದವಾಗಿರುತ್ತೆ, ಈ ದಿವಸ ಸ್ವಲ್ಪ ವೀಕ್ ಆಗಿರ್ತೀರ, ಬೌದ್ಧಿಕವಾಗಿ ಸ್ವಲ್ಪ ವೀಕ್, ಆಲೋಚನಾ ಶಕ್ತಿ ಕಳ್ಕೊಂಬಿಡೋ ಸಾಧ್ಯತೆ ಇರುತ್ತೆ, ಸ್ವಲ್ಪ ಗಮನ ಕೊಡಿ. ಆದರೆ ಗುರು ಬಲವಾ ಬಲವಾಗಿದ್ದಾನೆ, ಹೀಗಾಗಿ ಆತಂಕ ಬೇಡ. ಗುರು ಹಿರಿಯರ ಮಾರ್ಗದರ್ಶನ ತಗೊಳ್ಳಿ, ಅದರಿಂದ ನೀವು ಕಷ್ಟ ಪಾರಾಗ್ತೀರ ಕಷ್ಟದಿಂದ. ಪ್ರಾರ್ಥನೆಗೆ ಈ ದಿವಸ ನೀವು ನೀವು ಕೂಡ ನರಸಿಂಹ ಪ್ರಾರ್ಥನೆ, ಶಿವ ಪ್ರಾರ್ಥನೆ ಎರಡೂ ಮಾಡಬಹುದು.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಹಾಗೂ ಹನ್ನೆರಡು ರಾಶಿಗಳ ಫಲಾಫಲ ತಿಳಿಸ್ಕೊಟ್ರಿ, ಧನ್ಯವಾದ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.